ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸರಿಯಾಗಿ ತನಿಖೆ ಆಗ್ತೈತೆ ಅನ್ನೋ ಒಂದು ನಂಬಿಕೆ ಐತೆ ನಿಮಗೆ?
ಐತ್ರಿ ನಂಬಿಕೆ.
ಹ್ಞೂ
ಪೊಲೀಸ್ರ ಮ್ಯಾಗ ಇಲ್ಲ ಅಂದರೆ ನಂಗೆ ನಿರಂಜನ್ ಅಂಕಲ್ ಮೇಲೆ, ಅನೂಪ್ ಅಂಕಲ್ ಮೇಲೆ ನಂಬಿಕೆ ಐತಿ.
ಹ್ಞೂ ತನಿಖೆ ನ್ಯಾಯ ಸಿಗ್ತೈತೆ ಅಂತ.
ಹಾಂ,
ಒಂದು ಕಡೆ ಅವನ್ನ ವಿಶ್ವನಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ.
ಚಿಕಿತ್ಸೆ ಕೊಡಿಸ್ಬೇಡ ಅಂತ ನಾ ಹೇಳಿದೆ ರೀ. ಅವ್ರು ನನ್ನ ಮಾತೇನು ನಂಬ್ತಾರೆ? ಅವ್ರೀಗ ಕೋರ್ಟ್ಲಿಂದ ಆರ್ಡ್ರ್ ಬಂದೈತೆ, ನಿನ್ನೆ ಕೇಳೇನಂತ ಹೇಳಿದ್ನಲ್ಲ, ಕೋರ್ಟ್ಲಿಂದ ಆರ್ಡ್ರ್ ಬಂದೈತಂತ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಆಮೇಲೆ ಅವ್ನಿಗೆ ಎನ್ಕ್ವೈರಿ ಮಾಡಿ ಆಮೇಲೆ ಕೋರ್ಟ್ನಾಗ ಕರ್ಕೊಂಡೋಗಿ ಏನು ಶಿಕ್ಷೆ ಕೊಡ್ಬೇಕು ಆ ಶಿಕ್ಷೆ ಕೊಡ್ತಾರಂತ. ನನ್ನ ಮಾತೇನು ಕೇಳ್ತಾರ ಅಣ್ಣ? ಶಿಕ್ಷೆ ಕೊಡಬೇಡ್ರಿ.
ಒಟ್ಟು ಶಿಕ್ಷೆ ಆಗೋ
ಈಗ ಏನು ಆಗ್ಬೇಕು ನಿಮಗೆ?
ನಂಗೆ ಏನು ಬ್ಯಾಡ್ರಿ, ಅವ್ನ ಒಂದು ಕೊಲ್ರಿ ಸಾಕಷ್ಟು, ನಂಗೆ ಏನು ಬೇಡ.
ಹ್ಞೂ
ಒಟ್ಟು ಅವ್ನು ಶಿಕ್ಷೆ ಆಗೋವರೆಗೂ ನೀವು ಹೋರಾಟ ಮಾಡ್ತೀರಿ.
ಮಾಡ್ತೀನಿ ಅಷ್ಟು.
ಹ್ಞೂ ಯಾಕೆ ಆತ್ಮಹತ್ಯೆಗೆ ಯಾಕೆ ಮಾಡ್ಕೊಳಕ್ಕೆ ಹೋದಿ ನೀನು?
ಅದನ್ನು ಹೇಳತ್ತೀನಲ್ಲ, ನಮ್ಮ ಅಕ್ಕನ ಕಣ್ಣಾರೆ ನೋಡಿ ಆ ಚಾಕು ಚುಚ್ಚಿ ನೋಡಿ ಡಿಪ್ರೆಷನ್ ಒಳಗೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ.
ಹ್ಞೂ
ಮತ್ತು ಅದೊಂದು ನಮ್ಮ ಅಕ್ಕನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡತ್ತಾನ, ಅದನ್ನೊಂದು ತಲ್ಯಾಗ ಇಟ್ಕೊಂಡು.
ಹ್ಞೂ ಈಗ ಪ್ರೀತಿ ಮಾಡಿದ್ನ ಅಥವಾ ಇಲ್ಲವ?
ಇಲ್ಲ, ನಾ ಏನು ಮೊನ್ನೆ ಏನು ಹೇಳಿದೆ ರೀ ನಿಮ್ಗೆ?
ಹ್ಞೂ, ಮತ್ತೆ ಈಗ ಯಾಕೆ ಹಂಗೆ? ಹಾಂ,
ಟ್ರೈನಾಗ ಒಂದು ಹುಡ್ಗಿ ಮೇಲೆ ಹತ್ಯೆ ಮಾಡಿದ, ಅವ ಆಕಿನೇನು ಪ್ರೀತಿ ಮಾಡಿದ್ದ ಅವನು ಮಾಡಿಲ್ಲ ಅಂದರೂ ಆಕಿ ಮೇಲೆ ಹತ್ಯೆ ಮಾಡಿದ. ಅದೇ ಥರ ನಮ್ಮ ಅಕ್ಕನ ಮೇಲೂ ಮಾಡ್ಯಾನ. ಎಲ್ಲ ಹುಡ್ಗಿರ ಮೇಲೆ ಹಿಂಗೆ ಮಾಡ್ತಾನೆ. ನೀವು ಎಲ್ಲ ಹುಡ್ಗಿರು ಹಂಗೆ ಕೇಳ್ತೀರಿ ಪ್ರೀತಿ ಮಾಡಿ ಸುಳ್ಳು ಹೇಳತ್ತಾನ ರೀ.
ಸುಳ್ಳು ಸುಳ್ಳು ಹೇಳ್ಕೊಂಡು ಓಡಾಡಕಂತ ನಾವೀಗ.
ಮತ್ತು ಅಲ್ಲ, ನಮ್ಮ ಅಕ್ಕಗೆ ಒಬ್ಬಾಕೆ ಅಂತಲ್ಲ, ಎಲ್ಲ ಹುಡ್ಗಿರ್ಗೂ ಹಿಂಗೆ ಮಾಡಿ ಹೇಳ್ಕೊಂತ ಅಡ್ಡಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಾತು ನಂಬ್ತೀರಿ ನೀವು ಖರೇನು? ಅವ್ರಿಗೆ ಕೇಳ್ತೀರಿ ಹೋಗಿ ನೀವು, ನೀವೇನು ಪ್ರೀತಿ ಮಾಡತ್ತಿದ್ರಿ ನಾವು ಹೇಳತ್ತಾನಂತ.
ಈಗ ಏನು ಆಗ್ಬೇಕಮ್ಮ ನಿಮಗೆ?
ಅಂದ್ರೆ
ಶಿಕ್ಷೆ ಕೊಡ್ಬೇಕು ರೀ ಅವ್ನಿಗೆ, ಎನ್ಕೌಂಟ್ರ್ ಮಾಡ್ಬೇಕು.
ಅವನಿಗೆ.
ಆ ರೀತಿ ಮನಸ್ಥಿತಿ ಇದ್ದವ್ನ ರಕ್ಷಣೆ ಮಾಡಬಾರ್ದು.
ಹಾಂ.
ಸರಿ ಅಮ್ಮ, ಸರಿ ಸರಿ.
ಸರಿ.